ಅಮ್ಮ, ಮೇಡಮ್, ಸ್ವಲ್ಪ ಜಾಗ ಬಿಡಿ ಅಮ್ಮ. ಇಲ್ಲಮ್ಮ, ಇಲ್ಲಮ್ಮ, ನೀವು ಎಲ್ಲೋ ಹೋಗ್ತಾ ಇದ್ದೀನಿ ನೀವು ಅಮ್ಮ.
ಗ್ರಾಮೀಣ ವಿದ್ಯಾಸಂಸ್ಥೆ ಎಂಬ ಜ್ಞಾನ ದೇಗುಲ ಸದಾ ನಿಮಗಾಗಿ ಕಾದಿದೆ ಸರ್. ದಯವಿಟ್ಟು ಧ್ವಜಾರೋಹಣವನ್ನು ನೆರವೇರಿಸಿಕೊಡಿ ಸರ್. ಎಂಬ ಜ್ಞಾನ ದೇಗುಲ ಸದಾ ನಿಮಗಾಗಿ ಕಾದಿದೆ ಸರ್. ದಯವಿಟ್ಟು ಧ್ವಜಾರೋಹಣವನ್ನು ನೆರವೇರಿಸಿಕೊಡಿ ಸರ್.
ಆಯ್ತು ಸರ್, ಇಲ್ಲಿ ತಗೊಳ್ಳಿ, ಇಲ್ಲಿ ತಗೊಳ್ಳಿ ಸರ್, ಇಲ್ಲಿ ತಗೊಳ್ಳಿ. ಆಯ್ತು ಸರ್, ಆಯ್ತು. ಪ್ರಭಾಕರ್ ಹೋಗಿ. ಅಲ್ಲ,
ಅಲ್ಲ, ಅಲ್ಲ, ಅಲ್ಲ,
ಅಲ್ಲ ಬಾಕ್ಸ್.
ಗೋಪಾಲ್ ಕೃಷ್ಣ ಗೋಖಲೆಗೆ, ಚಂದ್ರಶೇಖರ್ ಆಜಾದ್ಗೆ, ಬಾಬು ರಾಜೇಂದ್ರ ಪ್ರಸಾದ್ಗೆ ಜೈ ಜವಾನ್, ಜೈ ಜವಾನ್, ಒಂದೇ ಒಂದೇ ಆಜಾದ್ ಹಿಂದ್, ಆಜಾದ್ ಹಿಂದ್.
మ్యూజిక్ వేస్తే కాపీ రైట్స్ వచ్చేస్తాయినా యూట్యూబ్లో? చూస్తా ఉన్నాడు, కూర్చో ఉండదు చెప్పేసి నాకు మొబైల్ ఎత్తుకొని వీడియో ఆ పక్క మొబైల్ ఎత్తుకోండి.
ಹ್ಞೂ
ఏమో ఏడాడిపోయింది కదా. ఓ అన్నా ఉన్నా
ಹ್ಞೂ యాడ గొల్పల పోయింటున్నా ఈడ భువనేశ్వరి.
ఫోన్ వేసుకుంది ఆయన పోయింటి మేము వాడు బిజీలో ఉండి వచ్చేసి వంద రూపాయలు ఉంటే మంజు వెళ్ళిపోరా. ఏడా పోలే. గ్రీన్ వుడ్స్కే.
ఏడా పోలే.
లేరా?
Claps. Applause ಮಾಡಿ ಎಲ್ಲ. Claps for. Wow, what an amazing performance boys did. Wonderful boys.
మంజాను పైన వెళ్ళిపో.
It was one of the example of pride of our school. All the best, Raghupati. We wish you all the best. Let be your future very bright, and you should be. So you must become a good doctor and should give the service to society. She got five ninety-four. Next prize, Darshan, tenth A section. ಹಾಗೆ ಏಯ್ತು ನೈನ್ತ್ ಮಕ್ಕಳು ಕೂಡ ಕೊಡಿ ಪ್ರೈಸು. ಗಾನಶ್ರೀ, ಹಿಂದಿ ಸರ್ ಪ್ರೈಸ್ ಮನಿ ತಗೊಳ್ಳಿ, ಆಮೇಲೆ ಕೊಡಿ. ನೆಕ್ಸ್ಟ್ ಗಂಗೋತ್ರಿ, ಗಂಗೋತ್ರಿ. ಹಾಗೆ ನಮ್ಮ ಸಿಮ್ರನ್, ಹಾ ಸಿಮ್ರನ್ಗೂ ನನ್ಗೆ ಕೊಟ್ಬಿಡಿ.
Two thousand twenty four twenty five batch ಅಲ್ಲಿ ಫಸ್ಟ್ ಬಂದಿರುವಂತರು ಆರ್ಟ್ಸ್ ಕಡೆಯಿಂದ ಶಿರೀಷಾ ಎಸ್.
ಕೂಡ ಬೇತಮಂಗಲದ ಎಲ್ಲ ರಥ ಬೀದಿಯಲ್ಲಿ, ಅಂದ್ರೆ ಭಗವಂತನು ಹೋಗಿ ಬರತಕ್ಕಂಥ ಬೀದಿಯಲ್ಲಿ, ರಥ ಬೀದಿಯಲ್ಲಿ ಭಾರಿ ಚೆನ್ನಾಗಿ ಹೋಗಿ ಬಂದಿದ್ದೀರಾ. ವಿಶೇಷವಾಗಿ ಏನು ಎನ್ ಸಿ ಸಿ ಕೆಡೆಟ್ಸು, ನಿಜವಾಗ್ಲೂ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ನಾನು ಅರ್ಪಿಸಲಿಕ್ಕೆ ಇಷ್ಟಪಡ್ತೇನೆ. ಕಾರಣ ಏನಂದ್ರೆ ಅವರು ನಮ್ಮ ಮಕ್ಕಳೇ, ಆದ್ರೂ ಕೂಡ ನೀವು ನೋಡ್ಕೊಳ್ಳಿ, ನಿಮಗೂ ಅವ್ರಿಗೂ ಏನ್ ಡಿಫರೆನ್ಸ್ ಡಿಫರೆನ್ಸ್ ಇದೆ ಅಂತ. ಅವರು ಎಷ್ಟೊಂದು ಶಿಸ್ತು, ಸಂಯಮ, ಪಾಲನೆ, ಎಲ್ಲರೂ ಟೀಚರ್ಸ್ ಅವರು ಇವರು ಕೂತ್ಕೊಂಡ್ರು ಕೂಡ ನಾನು ನಾನು ಅವ್ರನ್ನ ನೇರವಾಗಿ ಅಬ್ಸರ್ವ್ ಮಾಡ್ತಾ ಇದ್ದೇನೆ, ಅವ್ರು ಯಾರೂ ಕೂತ್ಕೊಂಡಿಲ್ಲ. ಅದಕ್ಕೆ ಎನ್ ಸಿ ಸಿ ಆಗ್ಬೋದು, ಸ್ಕೌಟ್ಸ್ ಅಂಡ್ ಗೈಡ್ಸ್ ಆಗ್ಬೋದು, ಅವೆಲ್ಲವನ್ನು ಕೂಡ ನಾವು ಜೊತೆಯಲ್ಲಿ ತೊಡಗಿಸ್ಕೋಬೇಕು. ಆ ಒಂದು ಇದಕ್ಕೋಸ್ಕರ ನಾನು ವಿಶೇಷವಾಗಿ ಅವರಿಗೆ ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತೇನೆ. ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚು ಮಕ್ಕಳು ಆ ಒಂದು ಇದನ್ನ ಪಡೀತಾರೆ.
ಅದ್ರ ಜೊತೆಗೆ ಪ್ರಿನ್ಸಿಪಾಲ್ ಮಲ್ಲಿಕಾರ್ಜುನ್ ಅವರು ಪಿ ಯು ಸಿ ಮಕ್ಕಳ ಒಂದು ಪಿರಮಿಡ್ ಭಾರಿ ಚೆನ್ನಾಗಿತ್ತು. ಅದನ್ನ ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡದಿದ್ರೆ ಬೇತಮಂಗಲದಲ್ಲಿ ನಮ್ಮ ಪಿ ಯು ಸಿ ಕಾಲೇಜಿನ ಬಗ್ಗೆ ಇರ್ಬೋದು, ಪಿ ಯು ಸಿ ಸ್ಕೂಲ್ ಬಗ್ಗೆ ಇರ್ಬೋದು, ಡಿಗ್ರಿ ಕಾಲೇಜ್ ಬಗ್ಗೆ ಇರ್ಬೋದು, ಒಳ್ಳೆಯ ಹೈಸ್ಕೂಲ್ ಬಗ್ಗೆ ಇರ್ಬೋದು, ಎಲ್ಲರ ಬಗ್ಗೆ ಕೂಡ ಒಳ್ಳೆಯ ಒಂದು ಹೆಸರು ಬರ್ತಾ ಇತ್ತು, ಭಾರಿ ಚೆನ್ನಾಗಿತ್ತು. ಆದ್ರೆ ಅದನ್ನ ನಾನು ಕೇಳಿದ್ರು ಪ್ರಿನ್ಸಿಪಾಲ್ರು, ನಾನು ಆಯ್ತು ಬಿಡಪ್ಪ, ಅಲ್ಲೇನ್ ಬಸ್ ಸ್ಟ್ಯಾಂಡ್ ಅಲ್ಲಿ ಮಾಡೋದು ಬೇಡ ಸರ್, ಇಲ್ಲೇ ಸ್ಕೂಲ್ ಹತ್ರ ಮಾಡ್ತೀವಿ ಅಂತ. ಸರಿ, ನಾನು ಏನು ಅಂತ ಅದ್ರ ಕಡೆ ಗಮನ ಕೊಟ್ಟು ಆಯ್ತು ಅಂತ ಹೇಳಿದೆ. ಆದ್ರಿಂದ ವಿಶೇಷವಾಗಿ ಆ ಪಿ ಯು ಸಿ ಉಪನ್ಯಾಸಕರು ಮತ್ತು ನಮ್ಮ ಎಲ್ಲಾ ಶಿಕ್ಷಕರು ಕೂಡ ಭಾರಿ ಚೆನ್ನಾಗಿ ಅದನ್ನ ಆಯೋಜನೆ ಮಾಡಿದ್ದಾರೆ. ಆದ್ರಿಂದ ಎಲ್ಲ ಪಿ ಯು ಸಿ ಉಪನ್ಯಾಸಕರಿಗೂ, ಹೈಸ್ಕೂಲ್ನವ್ರಿಗೂ ಮತ್ತು ಎಲ್ರಿಗೂ ಕೂಡ ನಾನು ಅನಂತ ಅನಂತ ಧನ್ಯವಾದಗಳನ್ನ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆ ಡಿಗ್ರಿ ಹುಡುಗ ಯಾರು ಭರತ್ ರಘುಪತಿ, ಆ ಹುಡುಗ ನೋಡಿ ಎಷ್ಟು ಚೆನ್ನಾಗಿ ಹೇಳ್ದ ಅಂದ್ರೆ, ನಿಜವಾಗ್ಲೂ I A S ಆಗ್ತಕ್ಕಂಥವ್ರು, I P S ಆಗ್ತಕ್ಕಂಥವ್ರು ನನಗ್ ಗೊತ್ತು, ಹನ್ನೆರಡರಿಂದ ಹದಿನೆಂಟು ಗಂಟೆಗಳ ಕಾಲ ಓದ್ಬೇಕು. ಆ ಹುಡುಗ ಅದನ್ನ ಮುಗ್ಧ ಮನಸ್ಸಿನಿಂದ ಅವನು ಹೇಳ್ದ. ಯಾರೇ ತಾವು ಹೆಚ್ಚಿನ ಅಂಕಗಳನ್ನು ಪಡೆಯೋದಾಗ್ಲಿ, ನಿಮ್ಮ ಜ್ಞಾನಾರ್ಜನೆಯನ್ನ ಹೆಚ್ಚು ಮಾಡ್ಕೊಳ್ಳೋದಾಗ್ಲಿ, ನೀವು ಶಾಲೆಗೆ, ನಿಮ್ ತಂದೆ ತಾಯಿಗೆ, ಊರಿಗೆ ಹೆಸರು ತರ್ತಕ್ಕಂಥ ಯಾರೇ ಆಗಿರ್ಲಿ, ಇವಾಗ ಏನ್ ಪ್ರೈಸಸ್ ತಗೊಂಡಿರಿ ಎಲ್ಲ ಅವರೇ ಅಲ್ಲ, ಎಲ್ಲರೂ ಕೂಡ ಮಿನಿಮಮ್ ಹನ್ನೆರಡು ಗಂಟೆಯಿಂದ ನಿಮ್ಮ ಹಂತ ಎಲ್ಲಿಗೆ ತಲುಪುತ್ತೆ ಅನ್ನೋದನ್ನ ನೀವು ನೋಡ್ಕೋಬೇಕು. ಆ ಬೆಳಗ್ಗೆ ಆ ನಾಲ್ಕು ಗಂಟೆಗೆ ಅಂತ ಹೇಳ್ದ, ಅದು ಇವಾಗಲ್ಲ, ನಮ್ಮ ಸತ್ಯಯುಗ, ತ್ರೇತಾಯುಗ, ದ್ವಾಪರಯುಗ ಎಲ್ಲಾ ಯುಗಗಳಲ್ಲೂ ಕೂಡ ನಾಲ್ಕು ಗಂಟೆ ಅಮೃತಗಳಿಗೆ ಇದ್ದಂಗೆ. ಆ ನಾಲ್ಕು ಗಂಟೆ ಬೆಳಗ್ಗೆ ನಾಲ್ಕು ಗಂಟೆಗಿದ್ರೆ ಅದು ಅಮೃತಗಳಿಗೆ. ಆ ಒಂದು ಇದರಿಂದ ಎಲ್ಲರೂ ಕೂಡ ಆ ಒಂದು ಗಳಿಗೆಯಲ್ಲಿ ಎದ್ದು ಹೆಚ್ಚು ಹೆಚ್ಚು ಇದು ಮಾಡಿ ಎಸ್ ಎಸ್ ಎಲ್ ಸಿಯಲ್ಲಿ ಏನು ಭರತ್ ಇವನು ರಘುಪತಿ ಆರ್ನೂರ ಆರು ಅಂಕಗಳನ್ನ ಪಡೆದ. ಈ ಸಲ ನಿಮ್ ನೀವು ಎಸ್ ಎಸ್ ಎಲ್ ಸಿ ಯಾರು ವೈಷ್ಣವಿ ಇರ್ಬೋದು ಅಥವಾ ಬೇರೆ ಯಾವುದೇ ಮಕ್ಳು ಇರ್ಬೋದು, ಅವರು ಆರ್ನೂರ ಇಪ್ಪತ್ತೈದಕ್ಕೆ ಆರ್ನೂರ ಇಪ್ಪತ್ತೈದು ಅಂಕಗಳನ್ನ ಪಡಿಬೇಕು. ಜೊತೆಗೆ ಕೇವಲ ಪಾಸ್ ಅನ್ನೋದಕ್ಕೆ ಹದಿಮೂರು ಮಾರ್ಕ್ಸ್ ಬಂದ್ರೆ ಸಾಕು. S S L C pass ಅನ್ನೋದಕ್ಕೆ ಕೇವಲ ಹದಿಮೂರು ಮಾರ್ಕ್ಸ್ ಬಂದ್ರೆ ಸಾಕು. ಸಿ ಬಿ ಎಸ್ ಸಿ ತರಾನೇ ಅದು ಕೂಡ. ಆ ಒಂದಿದ್ರಿಂದ ನೂರಕ್ಕೆ ನೂರು ಜನ ಎಲ್ಲಾ ಮಕ್ಕಳು ಪಾಸ್ ಆಗ್ಬೇಕು. ಪಾಸ್ ಆಗ್ತೀರಾ? ಎಸ್ ಎಲ್ ಸಿ ಮಕ್ಕಳು ಹೇಳಿ ಜೋರಾಗಿ. ನೂರಕ್ಕೆ ನೂರು ಜನ ಮಕ್ಕಳು ಕೂಡ ಪಾಸ್ ಆಗ್ಬೇಕು ಅದಕ್ಕೆ ಅಂತ ಹೇಳಿ ನಾನು ಎಲ್ರಿಗೂ ಕೂಡ ಹಾ, ರಘುಪತಿ ಯಾವ ಕೋಚಿಂಗ್ ಸೆಂಟರ್ಗೂ ಹೋಗಿಲ್ಲ, ಅದೊಂದು ಭಾರಿ ವಿಶೇಷ. ರಘುಪತಿ ಯಾವ ಕೋಚಿಂಗ್ ಸೆಂಟರ್ಗೆ ಹೋಗಿಲ್ಲ, ಬರೀ ಆನ್ಲೈನ್ ಅಲ್ಲಿ ಬರೀ ಇದ್ರಲ್ಲಿ ನೋಡ್ಕೊಂಡಿರ್ತಕ್ಕಂಥ ಮಗು ಅವನು. ಆದ್ರಿಂದ ಅವನ ಬಗ್ಗೆ ನನಗೆ ವೈಯಕ್ತಿಕವಾಗಿ ಸಂಸ ಅವ್ರ ಫ್ಯಾಮಿಲಿ ಬಗ್ಗೆ ನನಗೆ ಗೊತ್ತಿಲ್ಲ. ಬಡವನೇನಾದ್ರೂ ಆದ್ರೆ ಆತನಿಗೆ ಪುಸ್ತಕ, ಅದಕ್ಕೆ ಬೇ ಏನೇನ್ ಬೇಕಾಗಿರ್ತಕ್ಕ ಉಪಕರಣಗಳು ಎಲ್ಲವನ್ನೂ ಕೂಡ ನಾನು ನಮ್ಮ ಸಂಸ್ಥೆ ವತಿಯಿಂದ ನಾವು ಅವನಿಗೆ ಕೊಡ್ತೀವಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.